ಇನ್ನೆಲ್ಲ ಮಾತಾಡ, ಏನೋ ಮಾತಾಡ. ಏ ಮಾತಾಡಲೇ, ಮಾತಾಡ. ಯಾರೋ ನೀನು? ಹೋಗಲೇ, ಹೋಗ ಹೋಗ. ಏ ಟ್ರಾಫಿಕ್ ಪೊಲೀಸ್ ಕರೆಯಲೇ, ಟ್ರಾಫಿಕ್ ಪೊಲೀಸ್ ಕರೆಯಲೇ. ಏ ಹೋಗ, ಟ್ರಾಫಿಕ್ ಪೊಲೀಸ್ ಕರಿಯ. ಬರ್ಬೇಕಲ್ಲೇ. ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು. ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು. ಏ ಹೌದು, ಏ ತೆಗಿಯಲ್ಲ, ಹೋಗ ಹೋಗ, ತೆಗಿಯಲ್ಲ, ಹೋಗ, ತೆಗಿಯಲ್ಲ, ತೆಗಿಯಲ್ಲ, ತೆಗಿಯಲ್ಲ. ಟ್ರಾಫಿಕ್ ಪೊಲೀಸ್ ಬರ್ಲೇ ಇಲ್ಲಿ. ತೆಗಿಯಲ್ಲ, ಗಾಡಿ ತೆಗಿಯಲ್ಲ, ಗಾಡಿ ತೆಗಿಯಲ್ಲ. ಟ್ರಾಫಿಕ್ ಪೊಲೀಸ್ ಕರ್ಸು. ಲೇ ಹೋಗಲೇ, ಟ್ರಾಫಿಕ್ ಪೊಲೀಸ್ ಕರಿಯ.
ಒಬ್ಬನಿಗೋಸ್ಕರ ಇಲ್ಲ ಬರೋರ್ಗೆಲ್ಲರಿಗೂ
ಲೇ ಲೇ, ಯಾರ್ಗೈತೆ ಮಾತು? ಪೊಲೀಸ್ ಕರ್ಸ ಅರೆಸ್ಟ್ ಮಾಡ್ತೀನಿ ನಿನ್ಗೇನಾದ್ರು. ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡಲೇ, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡಲೇ, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು. ನನಗ್ ಬೇಕಾಗಿಲ್ಲ, ನೀನು ಕಂಪ್ಲೇಂಟ್ ಕೊಡು.
ತೊಂದರೆ ಕೊಡ್ತಾರೆ.
ಹೋಗ. ಏ ಗಾಡಿಯಲ್ಲಿ ಇರುತ್ತೆ, ಹೋಗ. ಬರ್ಲಿ ಪೊಲೀಸ್, ಬರ್ಲಿ, ಹೋಗ. ಪೊಲೀಸ್ ಬರೋ ತೆಗಿಯಲ್ಲ. ನಮಸ್ಕಾರ, ನಮಸ್ಕಾರ. ಇಲ್ಲಿ ನೋಡಿ, ಇದು ಏ ಹೋಗಲೇ, ಇದು GKVK road. ಮೊನ್ನೆ ಅಲ್ಲ, GKVK road ಒಂದು 6 ತಿಂಗಳು ಮುಂಚೆ ಟಾರ್ ಹಾಕಿದ್ದಾರೆ ರೋಡ್ಗೆ. ಈಗ ವೈಟ್ ಟಾಪಿಂಗ್ ಮಾಡ್ಬೇಕು ಅಂತ ಕಿತ್ತಾಕಿದ್ದಾರೆ ನೋಡಿ. ಚೆನ್ನಾಗಿರೋ ರೋಡನ್ನ ಈ ಮಲೇಷ್ಯಾಗೋಸ್ಕರ ಚೆನ್ನಾಗಿರೋ ರೋಡನ್ನ ಕಿತ್ತಾಕ್ಬಿಟ್ಟು ಇವತ್ತು ಟಾರ್ ಹಾಕಕ್ ಬಂದಿದ್ದಾರೆ ಕಾಂಟ್ರಾಕ್ಟರ್. ಯಾವ್ದೇ ಡೀಟೇಲ್ಸ್ ಇಲ್ಲ ನೋಡಿ. ಆಮೇಲೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ. ಇಲ್ಲಿ ನೋಡಿ, ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ. ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ. ಯಾವುದೇ ಟ್ರಾಫಿಕ್ ಪೊಲೀಸರು ಇಲ್ಲ ಇಲ್ಲಿ. ಏ ತಿಕ್ಕ ಮುಚ್ಕೊಟ್ರಲ್ಲ, ಯಾರಿಗ ಹೇಳ್ತೀಯಾ? ಏ ಹೋಗ್ ಟ್ರಾಫಿಕ್ ಪೊಲೀಸ್ಗಳು. ಏ ಹೊಲ ನಿನ್ನ, ಹೇಳ ನಿನ್ನ, ಯಾರ್ಗ ಹೇಳ್ತಾ ಇದ್ಯಾ ನೀನು? ಮರ್ಯಾದೆ ಕೊಟ್ಟು ಮಾತಾಡು. ಏ ಮರ್ಯಾದೆ ಕೊಟ್ಟು ಮಾತಾಡಲೇ.
ಗಾಡಿ ತೆಗಿಯ ಸುಮ್ನೆ, ತೆಗಿಯೋ ಗಾಡಿನ ಸುಮ್ನೆ.
ಹೋಗ ಟ್ರಾಫಿಕ್ ಪೊಲೀಸ್ಗಳಲ್ಲೇ, ಹೋಗ ಟ್ರಾಫಿಕ್ ಪೊಲೀಸ್ಗಳು, ಹೋಗ ಟ್ರಾಫಿಕ್ ಪೊಲೀಸ್ಗಳು, ಹೋಗಲೇ, ಹೋಗ ಟ್ರಾಫಿಕ್ ಪೊಲೀಸ್ಗಳು.
ನೀನ್ ಫಸ್ಟ್ ನೀನ್ ತೆಗಿಯೋ ಗಾಡಿ ತೆಗಿ, ನಿನ್ ಗಾಡಿ ತೆಗ್ಬಿಟ್ಟು ಹೋಗಲಿ. ಏ ತೆಗಿ ಗುರು, ಅಲ್ಲಿ ಮುಂದೆ ಹೋಗಲಿ,
ಏ ಹೋಗ ಟ್ರಾಫಿಕ್ ಪೊಲೀಸ್ಗಳು. ನನಗೇನಾಯ್ತು ನೀನು ಬಾಯಿ ಮಚ್ಚದಂಗೆ ಅರೆಸ್ಟ್ ಮಾಡಿಸಿ ಓಡಾಕ್ಬಿಡ್ತೀನಿ ನಿನ್ಗೆ.
ತೆಗಿ ಸೈಡ್ ಬಾ. ಆಯ್ತಾಯ್ತು, ಮಾಡ್ಕೋ ಹೋಗು, ಮಾಡ್ಸೋಗು ಗುರು, ಮಾಡ್ಸೋಗು.
ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಓಡಾಕ್ಬೇಕಾಗತ್ತೆ. ಏ ನೀನ್ ಏನಿದ್ರು ಹೋಗಿ ಕಂಪ್ಲೇಂಟ್ ಕೊಡಷ್ಟೇ, ನನ್ನ ಹತ್ರ ಮಾತಾಡಬೇಡ ನೀನು.
ಆಯ್ತು, ನೀನು ಅಷ್ಟೇ, ನಿಂದು ಏನು ಇಲ್ಲ ಕೆಲ್ಸ.
ಅಲ್ಲ ಏ ಅಲ್ಲ, ನಾನ್ ನಿನ್ನ ಹತ್ರ ಮಾತಾಡಿಲ್ಲ, ನೀನ್ ಯಾವನ ಮಾಡಕ್ಕೆ?
ಹೋಗ್ ಹೋಗ್ ಹೋಗು. ಆಯ್ತು, ಯಾರ್ಗ ಏ ತೆಗಿ ಗುರು, ಮುಂದೆ ತೆಗಿ ಗುರು ನೀನು.
ಅಲ್ಲ, ನಿನ್ನ ನನಗೆ ಏಕವಚನ ಮಾತಾಡ್ತೀಯ ನಿನಗೆ ಅಲ್ಲ.
ಆಯ್ತು, ನೀನ್ ಯಾವ ದೊಡ್ಡ ಕೋಲಾಂಡ ಅಂತ ನಿನ್ಗೆ ಹೋಗಲೇ.
ಏ ಹೋಗಲೇ, ನೀನೊಬ್ಬ ದೊಡ್ಡ ಲಫಡಂಗ್ ಹೋಗಲೇ, ತಿಕಾ ಮುಚ್ಕೊಂಡು ನನಗೆ ಹೇಳ್ತಾನೆ.
ನೋಡಿದೀನಿ ಹೋಗ್ ನಿಂದಿನೆಲ್ಲ.
ಹೇಳ ನಿನ್ನ,
ಏ ಹಿಂದೆ ಹೋಗು ಗುರು, ಹೋಗ್ಬೇಕ್ರೆ ಒಲ್ಲೆ
ಅಲ್ಲ ನಿನ್ನ ಏನ್ ಮಕನ ಬಡ್ದು ಅಲ್ಲ, ಏನ ಬೇಗ ಮಾತಾಡ್ತೀಯ ನೀನು? ಏ ತಿಕಾ ಮುಚ್ಚಲೇ, ಯಾವನ ನೀನ್ ಹೇಳಕ್ ಹೇಳಿದ? ಯಾವನ ನೀನ್ ಹೇಳಕ್ ಹೇಳಿದ? ಏ ಏ ನಾನು ನೋಡಿದೀನಿ ಬಿಡಲೇ. ಏ ನಾನು ನೋಡಿದೀನಿ, ಏನಕ್ಕ ಮಾತಾಡ್ದೆ ನೀನು?
ಗುರು, ತೆಗಿ.
ಏ ಏನಕ್ಕ ಮಾತಾಡ್ದೆ? ಸಿಗ್ನಲ್ ಏನಕ್ಕ ಮಾಡ್ದೆ?
ನೋಡಿ ಅಲ್ಲಿ
ಸರ್
ಏನಕ್ಕ ಮಾಡ್ದೆ?
ಏನ್ ಸಿಗ್ನಲ್?
ಸರ್ ಸರ್, ಮಗುನ್ ಪಿಕ್ ಮಾಡ್ಬೇಕು, ಟೈಮ್ ಆಯ್ತು,
ಸ್ಕೂಲ್ ಹೋಗ್ ಟೈಮ್.
ಏ ನಾನ್ ಏ ಏ ಏ ನೀಟ ಮಾತಾಡು.
ತೆಗಿ ಗುರು, ಟೈಮ್ ಆಯ್ತು, ತೆಗಿ ಗುರು.
ಏನೋ ಮಾಡ್ದೆ ಅವಾಗ್ಲೇ ನೀನು?
ಏ, ಏನ್ ಮಾಡ್ದೆ ನಾನು?
ಏನೋ ಮಾಡ್ದೆ ಅವಾಗ್ಲೇ ನೀನು?
ಏನ್ ಮಾಡ್ದೆ ನಾನು?
ಯಾವ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ದೆ ಮಗನ?
ಯಾವ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾ ಇದೀನಿ ನಾನು?
ನಿನ್ಗೆ ಅಲ್ಲ, ಯಾರ್ಗ ಅನ್ಕೊಂಡಿದ್ಯಾ ನೀನು?
ನೀನ್ ದೊಡ್ಡ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಿದ್ಯಾ ನೀನು? ಹೋಗು ಗುರು.
ಯಾರ್ಗ ಹೇಳ್ತೀಯಾ?
ಟೈಮ್ ಆಯ್ತು.
ಏ ಕಿಚ್ಬೇಡ, ಬಾಯಿ ಮುಚ್ಚಳ, ಉದ್ದು ಬಿಡ್ತೀನಿ ನಿಂಗೆ ಇವಾಗ.
ಇವ್ರೇ, ಒಂದ್ ನಿಮಿಷ ಸಮಾಧಾನವಾಗಿರ್ರಿ ರೇ.
ನಿಂಗೆ ಯಾರ್ಗ ಹೇಳ್ತೀಯ ನೀನು?
ಅವ್ರನ್ನ ಆರಾಮಾಗಿ ಕಳ್ಸೋಣ ಬಿಡ್ರಿ. ಆಯ್ತು ಆಯ್ತು ಬಿಡ್ರಿ.
ಯಾರ್? ಏ ಮುಚ್ಚ ಬಾಯಿ ನೀನು. ಯಾರ್ಗ ಹೇಳ್ತೀಯ ನೀನು? ಹೋಗ ಟ್ರಾಫಿಕ್ ಫೋನ್. ಏಯ್ ಎತ್ತ, ಟ್ರಾಫಿಕ್ ಪೊಲೀಸ್ ಫೋನ್ ಮಾಡು.
ನಾವು ಮಕ್ಕಳು ಪಿಕ್ ಮಾಡ್ಬೇಕು.
ಜಗದೀಶ್ ಅವರೇ,
ಏಯ್, ಟ್ರಾಫಿಕ್ ಪೊಲೀಸ್ ಫೋನ್ ಮಾಡು. Call the traffic police.
ಗಾಡಿ ತೆಗಿ.
ಏ, ಕಾಲ್ the traffic police. ಬರ್ಲಿ ಪೊಲೀಸ್ ಬರ್ಲಿ. ಏ ಬಿಡು ಬಿಡು, ಕೈತಿಗೆ ಟ್ರಾಫಿಕ್ ಪೊಲೀಸ್ ಬರ್ಲಿ ಇಲ್ಲಿ. ಈ ಕಾಲ್ the traffic police. ನಿಂತ ಫೋನ್ ಇದೆ ತಾನೆ? ಟ್ರಾಫಿಕ್ ಪೊಲೀಸ್ ಫೋನ್ ಮಾಡು.
ಸರ್ ನಡೀರಿ ಸರ್.
ನೀನು ಯಾರಿಗೋ ಇಲ್ಲಿ?
ಬಿಡಿ ಸರ್.
ಅಲ್ಲ, ಚೆನ್ನಾಗಿರೋ ರೋಡ್ ಕಿತ್ತಾಕಿದಾರೆ. ನಾನು ಪ್ರಶ್ನೆ ಮಾಡ್ತಾ ಇದ್ರೆ ನನಗೆ ಆವಾಜ್ ಆಗ್ತೀನಿ ನೀನು. ನೀನ್ ಯಾವನ ಆವಾಜ್ ಹಾಕಲ್ಲ? ನೀನ್ ಯಾವನ ಆವಾಜ್ ಹಾಕಕ್ಕೆ ನನ್ಗೆ? ನೀನ್ ಯಾವನ ಆವಾಜ್ ಹಾಕಕ್ಕೆ ನನ್ಗೆ? ಅಲ್ಲ ಅಲ್ಲ, ಚೆನ್ನಾಗಿರೋ ರೋಡ್ ಕಿತ್ತಾಕಿದಾರೆ, ನಾನ್ ಪ್ರಶ್ನೆ ಮಾಡ್ತಾ ಇದ್ರೆ ಏನ್ ಎಲ್ಲ?
ಬರ್ತೀರಲ್ಲ, ಬನ್ನಿ ಸರ್. ಬನ್ನಿ.
ಅಲ್ಲ, ಇವ್ರೊಬ್ಬರಿಗೆ ಏನದು ನಮ್ದು ತಿನ್ನಾಕ್ತಾ ಇದಾರೆ ಅಲ್ಲಿ.
ಸುಮ್ಮನೆ ಇರ್ರಿ. ವಕೀಲರ ಹತ್ರ ಏನೋ ಇದ್ ಮಾಡೋದು ಸುಮ್ಮನೆ.
ಅಲ್ಲ ನಿನ್ನ ಏ
ಯಾವ್ದಾದ್ರೇನು ಮಾಡ್ತೀರ? ತಪ್ಪು ತಪ್ಪೆ.
ಅವ್ರು ಮಾಡ್ತಾರೆ.
ಯಾರ್ಗ ಆವಾಜ್ ಹಾಕದ್ ನಿನಗೆ? You have got a call. Call the police. Call the traffic police.
ಗಾಡಿನ ತೆಗಿಯೋಣ, ತೆಗಿಯೋಣ.
Call the traffic police. You don't argue with me.
ಹಾ, ಆಯ್ತಾಯ್ತು, ತೆಗಿಯೋಣ ಗಾಡಿ, ತೆಗಿಯೋಣ ಗಾಡಿ, ತೆಗಿಯೋಣ.
ಸರ್, ಬನ್ನಿ ಸರ್.
ಅಲ್ಲಿ ಹೋಗೋಣ ನಾವು.
ಬನ್ನಿ ಬನ್ನಿ ಸರ್, ಜಾಸ್ತಿ.
ಏ ಮತ್ತೆ ಯಾಕ ಅವಾಗ ಯಾಕೆ ಲ್ಯಾಂಗ್ವೇಜ್ ಬಂದಿಲ್ಲ ಇದು?
ತೆಗಿಯೋಣ ಗಾಡಿ, ತೆಗಿಯೋಣ. ಆಯ್ತು, ನೀನ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತೀಯ, ನಾನು ಆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತೀನಿ.
ಯಾಕೆ ಆ ಲ್ಯಾಂಗ್ವೇಜ್ ಬಂದಿಲ್ಲ ಆವಾಗ್ಲೇ ನಿನ್ಗೆ?
ಎಲ್ಲಿಂದ ಮಾತಾಡ್ಬೇಕಿಲ್ಲ.
ನಾನು ಅಲ್ಲ, ನಾನ್ ನೀನ್ ಯಾರು ಅಂತ ಗೊತ್ತಿಲ್ಲ. ನಾನ್ ಮಾತಾಡ್ ಕಾಂಟ್ರಾಕ್ಟ್ ಹತ್ರ.
ನೀನು ಯಾವನಂತ ನಂಗೆ ಗೊತ್ತಿಲ್ಲ ಗುರು, ನೀನು ಯಾವನಂತ ಗೊತ್ತಿಲ್ಲ.
ಏ ನಿನ್ ನಿನ್ ಲೇ, ನನ್ನ ಬಗ್ಗೆ ಯಾಕೆ ಮಾಡ ಗೊತ್ತಿಲ್ಲ ಅಂದ್ಮೇಲೆ ಯಾಕೋ ಮಾಡ್ದೆ ನೀನು?
ಮತ್ತೆ ತೆಗಿ ಗಾಡಿ ತೆಗಿ. ಯಾರ ಹತ್ರ
ಯಾಕೋ ಮಾಡ್ದೆ?
ಆಯ್ತು, ಸುಮ್ಮನೆ ಇರ್ರಿ, ತೆಗಿತಾರೆ. ಹೋಗ್ರಿ ಸರ್, ಬನ್ನಿ ಸರ್.
ಟ್ರಾಫಿಕ್ ಪೈಲಪ್ ಆಗ್ತಾ ಇದೆ.
ಅಲ್ಲ, ಕರೆಕ್ಟ್ ಅಲ್ಲ, ಅವ್ನ ಆವಾಜ್ ಹಾಕೊಂಡ್ ನೋಡಿ ಹಿಂಗ ಕರ್ತಾನೆ.
ಇಲ್ಲ, ಬನ್ನಿ ಸರ್, ಹೋಗ್ಲಿ.
ನೀನ್ ಒಬ್ಬನಿಗೆ ಅರ್ಜೆಂಟ್ ಇರೋದು.
ನಡೀರಿ ಸರ್, ನಡೀರಿ ಸರ್, ನಡೀರಿ ನಡೀರಿ, ಆಯ್ತು, ನಡೀರಿ, ಆಯ್ತು.
ಪೈಲಪ್ ಆಗ್ತಾ ಇದೆ, ಫುಲ್ ಪೈಲಪ್ ಆಗೈತೆ.
ಏ ಎಲ್ಲ ಟ್ರಾಫಿಕ್ ಪೊಲೀಸಾ? ಏ ಏ ಕಾಂಟ್ರಾಕ್ಟರ್, ಎಲ್ಲ ಟ್ರಾಫಿಕ್ ಪೊಲೀಸಾ?
ಅವ್ನು ಬಂದಿಲ್ಲ, ಬನ್ನಿ.
ಓಡಾಬಿಟ್ಟ. ಏ ನೋಡಿ, ಫುಲ್ ಟ್ರಾಫಿಕ್ ಬ್ಲಾಕ್ ಆಗಿದೆ. ಟ್ರಾಫಿಕ್ ಪೊಲೀಸರು ಇಲ್ಲ. ಎಲ್ಲ ರೋಡ್ ಕಿತ್ತಾಕಿದ್ದಾರೆ ಈ ಕ್ರೇನ್ ತಗೊಂಡ್ಬಂದು. ನೋಡಿ, ಟ್ರಾಫಿಕ್ ಬ್ಲಾಕ್ ಆಗಿದೆ. ನೋಡಿ, ಈ ಕಡೆ ಬ್ಲಾಕ್ ಆಗಿದೆ, ಈ ಕಡೆ ಬ್ಲಾಕ್ ಆಗಿದೆ. ಯಾವ ಟ್ರಾಫಿಕ್ ಪೊಲೀಸರು ಇಲ್ಲಿ ಇಲ್ಲ. ಇವ್ನು ಯಾವನ ಕಾಂಟ್ರಾಕ್ಟರ್ ಹೇಳಿದ್ರೆ ಕೆಲಸ ಕಿತ್ತಾಕಿದ್ದಾನೆ. You don't fight, madam. Whatever you want, call up the police. Call up the, I'm here. Call the police. Call the police. ನೋಡಿ ನೋಡಿ, ಹೆಂಗೆ ಜನ ಒದ್ಲಾಡ್ತಾ ಇದಾರೆ ಇಲ್ಲಿ. ಒಬ್ಬ ಟ್ರಾಫಿಕ್ ಇಲ್ಲ ಇಲ್ಲಿ.
ಅಣ್ಣ, ನೀನೊಂಚೂರು ಹಿಂದೆ ತೆಗಿಯೋಣ, ನಾವು ಹೋಗ್ತೀವಿ. ನಾವು ನಮ್ಮ ಮಕ್ಕಳು ಸ್ಕೂಲ್ ಎತ್ ಕರ್ಕೋಬೇಕು.